ಹಾಯ್, ನಮಸ್ತೆ. ನಾನು ನಿಮ್ಮ Ashaprakasha ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಾವು ಹೆಂಗೆ ಗಿಣ್ಣು ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನಮ್ಮ ಊರಲ್ಲಿ ಹಸು ಕರು ಹಾಕಿತ್ತಂತೆ. ನಮ್ಮ ಚಿಕ್ಕಪ್ಪರ ಮನೇಲಿ ಹಾಲು ಕಳ್ ಹಾಲು ಕಳಿಸಿದ್ದಾರೆ. ಗಿಣ್ಣು ಹಾಲಿದು ಎಷ್ಟು ಪ್ರೋಟೀನ್ ಇರುತ್ತೆ ಗೊತ್ತಾ ಇದರಲ್ಲಿ. ಇದರಲ್ಲಿ ನಾವು ಯಾವ ರೀತಿ ಗಿಣ್ಣು ಮಾಡ್ತೀವಿ ಅಂತ ಈಗ ನಿಮಗೆ ತೋರಿಸ್ತೀನಿ. ಇದಕ್ಕೆ ರವೆ ತಗೊಂಡಿದ್ದೀನಿ, ಮತ್ತು ಕಡಲೆಪುರಿ, ಅವಲಕ್ಕಿ, ಮತ್ತು ಫ್ರೆಶ್ ಕಾಯಿ ತುರಿ ತಗೊಂಡಿದ್ದೀನಿ, ಹುರ್ಗಡ್ಲೆ. ಹುರ್ಗಡ್ಲೆ ಜೊತೆಗೆ ಸ್ವಲ್ಪ ಏಲಕ್ಕಿ ಕಾಯಿ ಹಾಕಿ ಸ್ವಲ್ಪ ಪುಡಿ ಮಾಡ್ಕೊಬಿಡೋಣ ಇದನ್ನ. ಈಗ ಹುರ್ಗಡ್ಲೆ ಪುಡಿ ಮಾಡ್ಕೊಬಂದ್ಬಿಡ್ತೀನಿ, ಆಮೇಲೆ ಗಿಣ್ಣು ಯಾವ ರೀತಿ ಮಾಡೋದು ನಿಮಗೆ ತೋರಿಸ್ತೀನಿ. ಈಗ ಪಾತ್ರೆ ಇಟ್ಟಿದ್ದೀನಿ, ಗಿಣ್ಣಲ್ಲಿ ಹಾಕೊಬಿಡೋಣ ಈಗ ಇದಕ್ಕೆ. ಈಗ ಗಿಣ್ಣಲ್ಲಿ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನೀರು ಹಾಕೋಬೋದು. ನಾನು ಹಾಲಲ್ಲೇ ಮಾಡ್ತಾಯಿದ್ದೀನಿ, ಸಾಕು. ಇದಕ್ಕೀಗ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕೋದಕ್ಕೆ ಮುಂಚೆ ಈಗ ಫಸ್ಟು ಈ ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ನಲ್ಲ ನೋಡಿ, ಹುರ್ಗಡ್ಡೆ ಹುರ್ಗಡ್ಲೆ ಪುಡಿ ಮಾಡಿದ್ನಲ್ಲ ಏಲಕ್ಕಿ ಕಾಯಿ ಹಾಕಿ ಅದನ್ನು ಹಾಕೊಬಿಡ್ತೀನಿ. ಬಿಸಿ ಆಗಿಬಿಟ್ರೆ ಗಂಟಾಗ್ಬಿಡುತ್ತೆ ಇದು. ಹ್ಞೂ ಸಾಕು. ಹುರ್ಗಡ್ಲೆ ಪುಡಿ ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಪುಡಿ ಮಾಡಿ ಹಾಕ್ತೀವಿ. ನಮ್ಮಮ್ಮ ಮಾಡ್ತಿದ್ರು, ಅದನ್ನು ನೋಡಿ ನಾನು ಕಲ್ತಿರೋದು. ನಮ್ಮ ಮನೇಲಿ ನಾವು ಹಸು ಸಾಕಿದ್ವಿ ನಮ್ಮ ತಂದೆ ಮನೇಲಿ. ಅಲ್ಲಿ ಹಸು ಕರು ಹಾಕಿದಾಗ ಒಂದು ಹನ್ನೆರಡು ದಿನದ ತನಕ ಡೈರಿಗೆ ಹಾಲು ಹಾಕಂಗಿಲ್ಲ.
ಆವಾಗ ಹಾಲನ್ನ ಕರೆದು ಕರೆದು ಯಾರು ಗಿಣ್ಣಾಲು ಕೇಳ್ತಾರೆ ಅವ್ರಿಗೆಲ್ಲ ಕೊಡ್ತಿದ್ವಿ. ಆವಾಗ ಹಸು ಹಾಕಿದ್ಮೇಲೆ ಮೂರು ದಿನಕ್ಕೆ ಗಿಣ್ಣು ಬುತ್ತಿ ಅಂತ ಮಾಡ್ತಿದ್ವಿ ನಾವು. ಮೂರು ದಿನ ಹಸು ಹಾಕುತ್ತಲ್ಲ, ಹಾಲನ್ನ ಕರೆದು ಕರೆದು ಎತ್ತಿಟ್ಬಿಟ್ಟು ಮೂರು ದಿನ ಆದಮೇಲೆ ಆ ಹಾಲಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಗಿಣ್ಣು ಮಾಡಿ ಕಾವಲಿ ಹತ್ರ ತಗೊಂಡೋಗಿ ಪೂಜೆ ಮಾಡಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಳುಗಳು ದೊಡ್ಡವರು ಯಾರ್ಯಾರು ಬರ್ತಾರೆ ಅವರೆಲ್ಲರನ್ನೂ ಕರ್ಕೊಂಡೋಗಿ ಅಲ್ಲೋಗಿ ಗಿಣ್ಣು ಬುತ್ತಿ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಬಸಪ್ಪಂಗೆ ಆ ಗಿಣ್ಣು ತಿನ್ಕೊಂಡು ಬರ್ತಾಯಿದ್ರು. ಆ ರೀತಿ ಮಾಡ್ತಾಯಿದ್ರು ನಮ್ಮ ಮನೇಲಿ. ಈಗ ಯಾರು ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಮನೇಲಿ ನಮ್ಮ ಅಪ್ಪ ಆ ರೀತಿಯೇ ಮಾಡ್ತಿದ್ರು. ಗಿಣ್ಣು ಬುತ್ತಿ ಅಂತ ಮಾಡ್ತಿದ್ರು. ಹಸು ಕರು ಹಾಕಿದಾಗ ಮೂರು ದಿನ ಹಾಲು ಇಟ್ಕೊಂಡು ಗಿಣ್ಣು ಬುತ್ತಿ ಮಾಡಿ ಆ ರೀತಿ ಮಾಡ್ತಿದ್ರು. ಈಗ ಬೆಲ್ಲ ಹಾಕ್ತೀನಿ. ಈಗ ಇದಕ್ಕೆ ಹುರ್ಗಡ್ಲೆ ಪೌಡ್ರ್ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ, ಮತ್ತು ನಮಗೆ ರುಚಿಗೆ ಎಷ್ಟು ತಕ್ಕಂಗೆ ಬೆಲ್ಲ. ನಾನು ಎರಡು ಹಚ್ಚು ಬೆಲ್ಲ ಹಾಕ್ತಾಯಿದ್ದೀನಿ ಈಗ. ಅದೀಗ ಕರಗಲಿ. ಬೆಲ್ಲ ಎಲ್ಲ ಈಗ ಕರಗಿದೆ. ಈಗ ಈಗ ಇದಕ್ಕೆ ಹಸಿ ಕಾಯಿ ತುರಿ ತುರ್ಕೊಂಡು ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಡ್ತೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಮಳ್ಳು ಬರಲಿ. ಒಂದೆರಡು ನಿಮಿಷ ಇದು ಬೆಂದಾದಮೇಲೆ ರವೆ, ಕಡಲೆಪುರಿ ಅದೆಲ್ಲನೂ ಹಾಕೋಣ. ಈಗ ಮಳ್ಳಕ್ಕೆ ಶುರುವಾಗಿದೆ. ಒಂದು ನಿಮಿಷ ಇದೇ ರೀತಿ ಬೇಯಲಿ ಇದು. ನಿಮಗೆ ಈ ಟೈಮಲ್ಲಿ ಬೆಲ್ಲ ಎಷ್ಟು ಸಾಕ ಅಂತ ನಿಮಗೆ ಟೇಸ್ಟ್ ನೋಡ್ಬಿಟ್ಟು ಇನ್ನೊಂದು ಸ್ವಲ್ಪ ಸಿಹಿ ಬೇಕು ಅಂತಂದರೆ ಬೆಲ್ಲ ಹಾಕೋಬೋದು. ಈಗ ಚೆನ್ನಾಗಿ ಮಳ್ಳಿದೆ. ಈಗ ಕಡಲೆಪುರಿ ಹಾಕ್ಬಿಡ್ತೀನಿ. ಈಗ ಅವಲಕ್ಕಿನೂ ಹಾಕ್ಬಿಡೋಣ ಈಗ ಇದಕ್ಕೆ. ಯಾವ ಅವಲಕ್ಕಿನಾದರೂ ಹಾಕ್ಬೋದು, ಪೇಪರ್ ಅವಲಕ್ಕಿ ಮತ್ತು ಗಟ್ಟಿ ಅವಲಕ್ಕಿ ಇರುತ್ತಲ್ಲ ಅದನ್ನು ಹಾಕ್ಬೋದು. ಈಗ ನನ್ನ ಹತ್ರ ಈಗ ಪೇಪರ್ ಅವಲಕ್ಕಿ ಇತ್ತು, ಅದನ್ನೇ ಹಾಕಿದ್ದೀನಿ. ಈಗ ಮಳ್ತಾ ಇದೆ. ಈಗ ರವೆ ಹಾಕ್ಬಿಟ್ಟು ತಿರ್ಗ್ಸೋಣ. ಈಗ ಎಷ್ಟು ಬೇಕಷ್ಟು ರವೆ ಹಾಕ್ಕೊಂಡು ರವೆ ಹಾಕ್ಬೇಕಾದ್ರೆ ಒಲೆನ ಸಿಮ್ಮಲ್ಲಿ ಇಟ್ಕೊಬಿಡ್ಬೇಕು. ಈಗ ಸಿಮ್ಮಲ್ಲಿ ಇಡ್ತೀನಿ ನಾನು. ಈಗ ರವೆ ಹಾಕ್ತಾಯಿದ್ದೀನಿ. ರವೆ ಹಾಕ್ತಾ ಹಂಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲ ಗಂಟು ಗಂಟಾಗ್ಬಿಡುತ್ತೆ. ನಿಧಾನಕ್ಕೆ ಆಡಿಸಿ, ಏನೂ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ರವೆ ಹಾಕ್ಕೊಂಡು ಹಂಗೆ ಕೈ ಆಡಿಸ್ತಾ ಇರಬೇಕು. ಮಾಮೂಲಿ ನಾವು ಉಪ್ಪಿಟ್ಟಿಗೆ ಹಾಕ್ತೀವಲ್ಲ ನೋಡಿ, ಆ ರೀತಿ ಹಾಕಿ ಕೈ ಆಡಿಸ್ತಾ ಇರಬೇಕು. ಇದು ಸ್ವಲ್ಪ ತೆಳ್ಳಗೆ ಮಾಡಬೇಕು, ಆಮೇಲೆ ಆರಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಹಾಂ, ಈಗ ಸಾಕು ಇಷ್ಟು, ಗಂಟೇನು ಆಗೋದಿಲ್ಲ ನೋಡಿ. ಈಗ ಒಂದು ನಿಮಿಷ ಮುಚ್ಚಿಟ್ಬಿಡೋಣ ಇದನ್ನ. ಒಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಬಿಡ್ಬೇಕು, ಮುಚ್ಚಿ ಇಟ್ಬಿಡ್ಬೇಕು ಇದನ್ನು. ನಾವು ರವೆ ಹಾಕುವಾಗಲೇ ಜಾಸ್ತಿ ರವೆ ಹಾಕ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ ಆಮೇಲೆ ಆರಾದ್ಮೇಲೆ. ಅದಕ್ಕೆ ರವೆ ಕಮ್ಮಿ ಹಾಕಿ ತೆಳ್ಳಗೆ ಮಾಡಬೇಕು ಫಸ್ಟೇ, ಆಮೇಲಿಂದ ಸರಿಯಾಗುತ್ತೆ ತಿನ್ನೋ ತನಕ. ಈಗ ಪಂಗ್ಲಿ ಇದು ಚೆನ್ನಾಗಿ ಇನ್ನೊಂದು ಐದು ನಿಮಿಷ ಬಿಟ್ಕೊಂಡು ಬಂದು ನೋಡೋಣ. ಒಲೆ ಆಫ್ ಮಾಡಿಬಿಡ್ತೀನಿ ಈಗ.
ಒಂದು ಸಲ ತಿರುಗ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ನೋಡಿ, ಆವಾಗಲೇ ಎಷ್ಟು ಗಟ್ಟಿಯಾಗ್ಬಿಡ್ತು. ಇನ್ನೂ ಆರಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ಇದು. ಎದೆ ನೋವಿಗೆಲ್ಲ ತುಂಬ ಒಳ್ಳೆಯದಿದು. ನಮ್ಮ ಮನೇಲಿ ಹಸು ಕರು ಹಾಕ್ದಾಗ ಹಾಲು ಬಿಸಿ ಬಿಸಿ ಹಾಲು ಕರ್ದು ಅಲ್ಲೇ ಕುಡಿತಿದ್ವಿ. ಈಗ ಮುಚ್ಚಿಟ್ಬಿಡೋಣ. ಈಗ ಒಂದು ಐದು ನಿಮಿಷ ಆದಮೇಲೆ ಬಂದು ನೋಡೋಣ. ಒಲೆ ಎಲ್ಲ ಆಫ್ ಮಾಡಿದ್ದೀನಿ. ಈಗ ಒಂದು ಹತ್ತು ನಿಮಿಷ ಆಗಿದೆ, ನೋಡೋಣ ಈಗ ಯಾವ ರೀತಿ ಆಗಿದೆ ನಮ್ಮ ಗಿಣ್ಣು. ಓ, ಸಖತ್ತಾಗಿದೆ. ಇನ್ನೂ ಬಿಸಿ ಇದೆ, ಸ್ವಲ್ಪ ಆರಾದ್ಮೇಲೆ ತಿನ್ನಬೇಕು. ಸ್ವಲ್ಪ ಆರಲಿ ಚೆನ್ನಾಗಿ, ಆಮೇಲೆ ನೋಡಿ ಈ ರೀತಿ ಇರಬೇಕು ಗಿಣ್ಣು. ಬಿಸಿ ಇನ್ನೊಂದು ಸ್ವಲ್ಪ ಕಮ್ಮಿ ಆಗಲಿ, ಆಮೇಲೆ ತಿಂತೀನಿ. ತಿಂದು ನೋಡ್ಬಿಟ್ಟು ಯಾವ ರೀತಿ ಇದೆ ಟೇಸ್ಟ್ ಹೇಳ್ತೀನಿ. ನೋಡಿ ಇವಾಗ ಎಷ್ಟು ಗಟ್ಟಿಯಾಗಿದೆ. ಈಗ ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ. ಈಗ ಈಗ ಟೇಸ್ಟ್ ನೋಡೋಣ. ಈಗ.
ಸೂಪರ್ ಮಾ. ಟ್ಯೂಷನ್ಗೆ ಹೋಗಿದ್ದು ಬರೆದು ಬಂದಮೇಲೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ. ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.